Rocking star Yash ಅಭಿನಯದ ಬಹು ನಿರೀಕ್ಷಿತ ಚಿತ್ರ kgf ದೇಶಾದ್ಯಂತ ತೆರೆಗಪ್ಪಳಿಸಿದೆ. ಮಧ್ಯರಾತ್ರಿ 1 ಗಂಟೆಯಿಂದಲೇ kgf ಪ್ರದರ್ಶನ ಆರಂಭಗೊಂಡಿದ್ದು, ಚಿತ್ರವನ್ನು ಕಣ್ತುಂಬಿಕೊಂಡ ಪ್ರೇಕ್ಷಕರು ರಾಖಿ ಬಾಯಿಗೆ ಸಲಾಂ ಹೊಡೆದಿದ್ದಾರೆ. kgf ಅನ್ನು ವಿಮರ್ಶೆ ಮಾಡಿದ ಜನರು ಚಿಂದಿ ಗುರು ಎಂದಿದ್ದಾರೆ. ನೀನು ಹೇಗೆ ಹುಟ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಸಾಯ್ಬೇಕಾದ್ರೆ ದೊಡ್ಡ ಶ್ರೀಮಂತನಾಗಿ ಸಾಯ್ಬೇಕು, ಅದು ಹೇಗಾದ್ರೂ ಆಗ್ಲಿ, ಹೀಗೆ ಹೇಳುವ ತಾಯಿಯ ಮಾತನ್ನು ನಿಜ ಮಾಡಲು ಹೊರಡುವ ಮಗನ ಕತೆ ಈ kgf. ಪವರ್ ಇದ್ರೆ ಕಾಸು. Powerful people come from powerful places. ಗಾಯಗೊಂಡಿರುವ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಗ್ಯಾಂಗ್ ಕಟ್ಕೊಂಡು ಬರೋನೆಲ್ಲ ಗ್ಯಾಂಗ್ಸ್ಟಾರ್, ಒಬ್ಬನೇ ಬರೋನು monster. If you are bad, I am your dad ಇಂತಹ 10 ಹಲವು ಆನ್ಲೈನ್ ಪಂಚಿಂಗ್ ಡೈಲಾಗ್ಗಳು kgf ಚಿತ್ರದಲ್ಲಿ ಹೇರಳವಾಗಿವೆ. ಮಾಸ್ ಅಭಿಮಾನಿಗಳು ಸಂಭ್ರಮ ಸಡಗರ ಪಡಲು ಇನ್ನೇನ್ ಬೇಕು? ಅದೆಲ್ಲವೂ kgf ಚಿತ್ರದಲ್ಲಿ ಪರ್ಫೆಕ್ಟ್ ಆಗಿದೆ. ಇನ್ನು ಕ್ಲಾಸ್ ಪ್ರೇಕ್ಷಕರು ಬಯಸುವಂತೆ ಗಟ್ಟಿಯಾಗಿ ಚಿತ್ರಕಥೆ, ತಾಯಿ ಸೆಂಟಿಮೆಂಟ್, ತಲೆದೂಗುವ ಹಾಡುಗಳು kgf ಚಿತ್ರದಲ್ಲಿದೆ. kgf ಚಿತ್ರವನ್ನ ನೋಡಿದ ಮೇಲೆ 2 ವರ್ಷಗಳ ಕಾದಿದ್ದಕ್ಕೂ ಸಾರ್ಥಕ ಎಂಬ ಭಾವನೆ ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳ ಮನದಲ್ಲಿ ಮೂಡಿದು ಖಂಡಿತ. kgf ಚಿತ್ರದ ಸಂಪೂರ್ಣ ವಿಮರ್ಶೆ ಫಸ್ಟ್ ಹಾಫ್ ಅರ್ಥಾತ್ ಮೊದಲಾರ್ಧ ಹೇಗಿದೆ ಅಂತ ನಾವು ಹೇಳ್ತೀವಿ ನೋಡಿ. ಅಮ್ಮನಿಗೆ ಮಾತು ಕೊಟ್ಟು ಬದುಕು ಕಟ್ಟಿಕೊಳ್ಳುವ ಮಗ ಶೀರ್ಷಿಕೆಗೆ ತಕ್ಕ ಹಾಗೆ kgf ಚಿತ್ರದ ಕತೆ. ಹುಟ್ಟುವುದು kgf ಅಂದ್ರೆ ಕೋಲಾರ್ ಗೋಲ್ಡ್ ಫೀಲ್ಡ್ನಲ್ಲಿ ಪ್ರಬಲವಾಗಿ ಬೆಳೆದು ದೊಡ್ಡ ಶ್ರೀಮಂತನಾಗಿ ಸಾಯುವೆ ಎಂದ ತಾಯಿಗೆ ಮಾತು ಕೊಡುವ ಮಗ ಮುಂದೆ ಹೀಗೆ ಬದುಕು ಕಟ್ಟಿಕೊಳ್ತಾನೆ ಎಂಬುದನ್ನು ಸುತ್ತ kgf ಚಿತ್ರದಲ್ಲಿ ಫಸ್ಟ್ ಹಾಫ್ ಸಾಗುತ್ತದೆ. ಕೆಜಿಎಫ್ನಲ್ಲಿ ಹುಟ್ಟಿದ ರಾಕಿ ರಾಖಿ ಬಾಯ್ ಆಗಿ ಬೆಳೆದ ರೀತಿಯನ್ನ ಹಂತ ಹಂತವಾಗಿ ಅನಂತ್ ನಾಗ್ ಅನಾವರಣಗೊಳಿಸುವ ರೀತಿ ಚೆನ್ನಾಗಿದೆ. kgf ಚಿತ್ರದಲ್ಲಿ ನರೇಷನ್ ಸ್ಟೈಲ್ ಸೂಪರ್ ಆಗಿದೆ. ಹೀಗಾಗಿ ಪ್ರೇಕ್ಷಕರಿಗೆ ಮೊದಲಾರ್ಧದಲ್ಲಿ ಎಲ್ಲೂ ಬೋರ್ ಆಗಲ್ಲ. 80ರ ದಶಕದಲ್ಲಿ ನಡೆದ ಘಟನೆಯ ಸುತ್ತ ಸಾಗುವ kgf ಕತೆ ಫುಲ್ ಸ್ಪೀಡ್ ಆಗಿದೆ. ಮಾಸ್ ಅಭಿಮಾನಿಗಳು ಶಿಳ್ಳೆ ಹೊಡೆಯುವ ಪಂಚಿಂಗ್ ಡೈಲಾಗ್ ಇರೋದ್ರಿಂದ ಪ್ರೇಕ್ಷಕರ ಗಮನ ಅತ್ತಿತ್ತ ಕದ್ಲೋದೇ ಇಲ್ಲ. ರಾಕಿ ಬಾಯ್ ಎಂಟ್ರಿಗೆ ಒಂದು ಸಾಂಗ್, ತಮನ್ನ ಜೊತೆಗೆ ಒಂದು ಸಾಂಗ್ ಸೇರಿದಂತೆ ಒಟ್ಟು 3 ಹಾಡುಗಳನ್ನು ಫಸ್ಟ್ ಹಾಫ್ನಲ್ಲಿದೆ. ಸಾಂಗ್ ಮತ್ತು ಫೈಟ್ ಬಗ್ಗೆ ಕೆಮ್ಮೋ ಹಂಗೆ ಇಲ್ಲ. ಆಂಗ್ರಿ ಯಂಗ್ ಮ್ಯಾನ್ ಆಗಿ ಕಾಣಿಸ್ಕೊಂಡಿರುವ ಯಶ್ ನಟನೆ ಬಗ್ಗೆ ತುಟಿ ಎರಡು ಮಾಡುವ ಹಾಗಿಲ್ಲ. ಫಸ್ಟ್ ಹಾಫ್ನಲ್ಲಿ ಹೀರೋಯಿನ್ಗೆ ಹೆಚ್ಚು ಕೆಲಸನೇ ಇಲ್ಲ. ಇಂಟರ್ವೆಲ್ನಲ್ಲಿ ಟ್ವಿಸ್ಟ್. ಮೊದಲಾರ್ಧದಲ್ಲಿ ರಾಕಿ ಬಾಯ್ನ ಮುಂಬೈ ಮತ್ತು ಬೆಂಗಳೂರು ಅಧ್ಯಾಯ ಕಣ್ತುಂಬಿ ಪ್ರೇಕ್ಷಕರಿಗೆ ದ್ವಿತೀಯಾರ್ಧದಲ್ಲಿ kgf ಪರಿಚಯವಾಗುತ್ತೆ. ಕೆಜಿಎಫ್ಗೆ ರಾಕಿ ಭಾಯ್ ಎಂಟ್ರಿ ಕೊಟ್ಟ ಮೇಲೆ ಏನಾಗಬಹುದು? ಇದೇ ಸಿನಿಮಾದ ಸಸ್ಪೆನ್ಸ್. ಅದಕ್ಕಾಗಿ ಸಿನಿಮಾ ಚಿತ್ರಮಂದಿರದಲ್ಲಿ ನೋಡಲೇಬೇಕು. ಇನ್ನು ಸೆಕೆಂಡ್ ಹಾಫ್ ಪೂರ್ತಿ ವಿಲನ್ಗಳದ್ದೇ ಹವಾ. ದ್ವಿತೀಯಾರ್ಧದಲ್ಲಿ ಸಂಭಾಷಣೆ ಕಡಿಮೆ, ಕ್ರೌರ್ಯ ಜಾಸ್ತಿ. ಇಲ್ಲಿ ಮಾತಾಡೋದು ನಾಲ್ಕೆ. ಸಿನಿಮಾಟೋಗ್ರಫಿ, ಸೆಟ್ ವರ್ಕ್, ಹಿನ್ನೆಲೆ ಸಂಗೀತ ಇವೆಲ್ಲವುಗಳ ಹೀರೋ ಸ್ಕ್ರೀನ್ ಪ್ಲೇ. ಸೆಕೆಂಡ್ ಹಾಫ್ನಲ್ಲಿ ಕುತೂಹಲದಿಂದ ಪ್ರತಿಯೊಬ್ಬ ಪ್ರೇಕ್ಷಕನು ಸೀಟ್ನ ತುದಿಗೆ ಕೂರುವಂತೆ ದೃಶ್ಯಗಳನ್ನ ಕಟ್ಟಿದ್ದಾರೆ ನಿರ್ದೇಶಕ prashanth neel. ಸಂಭಾಷಣೆಕಾರ ಚಂದ್ರಮೌಳಿ ಅಂತೂ ಅತಿ ಹೆಚ್ಚು ಶಿಳ್ಳೆ ಗಿಟ್ಟಿಸಿಕೊಳ್ಳುವ ತಂತ್ರಜ್ಞಾನ.
ಕಲಾವಿದರ ವಿಚಾರಕ್ಕೆ ಬಂದ್ರೆ ಸಿನಿಮಾದ ವಿಲನ್ಗಳು ನಿಜಕ್ಕೂ ಅಬ್ಬರಿಸ್ತಾರೆ. ಗರುಡ ಪಾತ್ರದಲ್ಲಂತೂ ಸಿನಿಮಾದ ದೊಡ್ಡ ಅಚ್ಚರಿ. ರಮೇಶ್ ಇಂದಿರಾ ಮಲಗಿದ್ದ ಕಡೆಯೇ ಭಯ ಹುಟ್ಟಿಸ್ತಾರೆ. ಬಿ ಸುರೇಶ್ ಕಾರ್ಮಿಕರ ಮೇಸ್ತ್ರಿಯಾಗಿ ಮನಮುಟ್ಟುವಂತೆ ನಟಿಸಿದ್ದಾರೆ. ರಂಗನಟ ಸಂಪತ್, ಅನಂತ್ನಾಗ್, ಮಾಳವಿಕಾ, ನಾಗಾಭರಣ, ವಶಿಷ್ಠ ಸಿಂಹ ಎಲ್ಲರ ತಮ್ಮ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ. ಬಾಂಬೆ ಅಂಡರ್ವರ್ಲ್ಡ್ನ ಎದೆ ನಡುಗಿಸುವ ರಾಖಿ ಬಾಯ್, ಆಗಾಗ ತಾಯಿ ಪ್ರೇಮವನ್ನು ನೆನೆಸಿಕೊಳ್ಳುವ ವಿಧೇಯ ಮಗ, ಅಂದುಕೊಂಡದ್ದನ್ನ ಪ್ಲಾನ್ ಮಾಡಿ ಸಾಧಿಸುವ ಛಲಗಾರನಾಗಿ ಯಶ್ ಪ್ರೇಕ್ಷಕರಿಗೆ ಇಷ್ಟವಾಗುವಂತೆ ನಟಿಸಿದ್ದಾರೆ. ಇನ್ನು ಈ ಸಿನಿಮಾ ಮಾಸು ಕ್ಲಾಸು ಅಂದೇ ಎಲ್ಲರ ಗಮನ ಸೆಳೆದ್ರಲ್ಲಿ ನೋ ಡೌಟ್. ಸೊ ನೀವು ಕೂಡ ಹೋಗಿ ಚಿತ್ರಮಂದಿರದಲ್ಲಿ ಈ ಸಿನಿಮಾ ವೀಕ್ಷಿಸಿ. ಸಿನಿಮಾದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಈ ಚಿತ್ರಕ್ಕೆ ನಾವು ಕೊಡ್ತಿರುವ ರೇಟಿಂಗ್ 4.2 out of 5. ಇನ್ನಷ್ಟು ಅಪ್ಡೇಟ್ಸ್ಗೋಸ್ಕರ keep watching, keep loving Alo TV Kannada. This is Harshita signing off. Bye bye. If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.